ನಮಸ್ಕಾರ ಗೆಳೆಯರೇ, ವರ್ಷ ಮುಗಿಯುತ್ತಾ ಬಂದಂತೆ ಭಾರತದ DRDO ಎಂತಹ ಒಂದು ದೊಡ್ಡ ಧಮಾಕ ಮಾಡಿದೆ ಅಂದರೆ ಅದರ ಸದ್ದು ಕೇಳಿ ಈ ಪಾಕಿಸ್ತಾನ ಮತ್ತು ಚೀನಾ ಅಷ್ಟೇ ಅಲ್ಲದೆ 7 ಸಮುದ್ರದಾಚೆ ಇರುವ ಅಮೆರಿಕ ಮತ್ತು ಇಸ್ರೇಲ್ ಕೂಡ ದಂಗಾಗಿ ಹೋಗಿವೆ. ಗೆಳೆಯರೇ, ಇಲ್ಲಿಯವರೆಗೆ ಇಡೀ ಜಗತ್ತು ಭಾರತವನ್ನು ಒಂದು ಶಾಂತಿಯುತ ದೇಶ ಅಂತ ಅಂದ್ಕೊಂಡಿತ್ತು. ಆದರೆ ವರ್ಷದ ಕೊನೆಯ ದಿನ ಒಡಿಸಾದ ಕಡಲ ತೀರದಿಂದ ಯಾವ ಕ್ಷಿಪಣಿ ಆಕಾಶಕ್ಕೆ ಚಿಮ್ಮಿತ್ತೋ ಅದು ಇಡೀ ಜಗತ್ತಿಗೆ ಒಂದು ಖಡಕ್ ಸಂದೇಶವನ್ನ ನೀಡಿದೆ. ಹಾಗೂ ಅದು ಏನಂದ್ರೆ, 2025ರ ಭಾರತ ಇನ್ನು ಮುಂದೆ ಕೇವಲ ರಕ್ಷಣೆ ಮಾಡಿಕೊಳ್ಳುವ ಅಂದ್ರೆ ಡಿಫೆನ್ಸಿವ್ ದೇಶವಲ್ಲ, ಬದಲಾಗಿ ಶತ್ರುಗಳ ಮೇಲೆ ಮೂಗಿ ಬೀಳುವಂತಹ ಡೆಡ್ಲಿ ಆಫೆನ್ಸಿವ್ ದೇಶವಾಗಿದೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಂತೂ ಇದರದ್ದೇ ಹವಾ ಎದ್ದಿದ್ದು ರಕ್ಷಣಾ ತಜ್ಞರು ಕೂಡ ಆಶ್ಚರ್ಯಚಕಿತವಾಗಿದ್ದಾರೆ. ಹಾಗೂ ಎಲ್ಲರೂ ಮಾತಾಡಿಕೊಳ್ಳುತ್ತಿರುವ ಒಂದೇ ವಿಷಯ, ಭಾರತ ಪರೀಕ್ಷಿಸಿದ ಈ ಹೊಸ ಕ್ಷಿಪಣಿಯು ಇರಾನ್ ಬಳಸಿದ ಆ ಭಯಾನಕ ತಂತ್ರಜ್ಞಾನದಂತೆಯೇ ಇದೆ ಅಂತ. ಹೌದು, ಯಾವ ತಂತ್ರಜ್ಞಾನ ಇಸ್ರೇಲ್ನ ಅಭೇದ್ಯ ಎನ್ನಲಾಗಿದ್ದ ಐರನ್ ಡೋಮ್ ಸಿಸ್ಟಮ್ ಅನ್ನೇ ಧ್ವಂಸ ಮಾಡಿತ್ತೋ ಅದೇ ತಂತ್ರಜ್ಞಾನ ಈಗ ಭಾರತದ ಹತ್ತಿರವೂ ಕೂಡ ಇದೆ. ಹೌದು ಗೆಳೆಯರೆ, ಭಾರತ ಈಗ ತನ್ನದೇ ಆದ ಸ್ವದೇಶಿ ನಿರ್ಮಿತ ಪ್ರಳಯಾಂತಕ ಅಸ್ತ್ರವನ್ನ ತಯಾರು ಮಾಡಿಕೊಂಡಿದೆ. ಹಾಗೂ ಇದು ಗಾಳಿಯಲ್ಲಿ ಹಾರುವಾಗ ತನ್ನ ದಾರಿಯನ್ನ ಬದಲಿಸಿಕೊಳ್ಳಬಲ್ಲದು, ರೆಡಾರ್ಗಳಿಗೆ ಚಳ್ಳೆ ಹಣ್ಣು ತಿನ್ನಿಸಬಲ್ಲದು. ಹಾಗೂ ಇದನ್ನು ತಡೆಯುವುದು ಜಗತ್ತಿನ ಯಾವುದೇ ಡಿಫೆನ್ಸ್ ಸಿಸ್ಟಮ್ಗೂ ಸಾಧ್ಯವಿಲ್ಲದ ಮಾತು. ಗೆಳೆಯರೆ, ಇದೆಲ್ಲವೂ ಸಾಧ್ಯವಾಗಿದ್ದು ನಮ್ಮ DRDOದ ಮಹಾನ್ ವಿಜ್ಞಾನಿಗಳಿಂದ ಮಾತ್ರ. ಅದಕ್ಕಾಗಿ ಗೆಳೆಯರೆ, DRDOದ ಈ ಮಾಸ್ಟರ್ ಸ್ಟ್ರೋಕ್ ಮತ್ತು ಭಾರತೀಯ ವಿಜ್ಞಾನಿಗಳ ಅದ್ಭುತ ಸಾಧನೆಯ ಬಗ್ಗೆ ನಿಮಗೂ ಹೆಮ್ಮೆ ಅನ್ನಿಸ್ತಾ ಇದ್ರೆ ಈ ಕೂಡಲೇ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಹಿಂದ್ ಅಂತ ಬರೆಯೋದನ್ನ ಮರೆಯದಿರಿ. ಗೆಳೆಯರೆ, ನಿಮ್ಮ ಒಂದು ಜೈ ಹಿಂದ್ ನಮ್ಮ ವಿಜ್ಞಾನಿಗಳಿಗೆ ಸಿಗುವ ಅತ್ಯಂತ ದೊಡ್ಡ ಮೆಡಲ್ ಆಗಿದೆ. ಸೊ ಗೆಳೆಯರೆ, ಮೊದಲಿಗೆ ನಾವು ಇಲ್ಲಿ ಒಂದು ವಿಷಯವನ್ನ ಅರ್ಥ ಮಾಡಿಕೊಳ್ಳಬೇಕು. ಭಾರತದ ಈ ಕ್ಷಿಪಣಿಯನ್ನ ಇರಾನ್ ದೇಶದ ಕ್ಷಿಪಣಿಗಳ ಜೊತೆ ಯಾಕೆ ಹೋಲಿಕೆ ಮಾಡಲಾಗ್ತಾ ಇದೆ ಮತ್ತು ಅಮೆರಿಕ ಹಾಗೂ ಇಸ್ರೇಲ್ ಯಾಕೆ ಇಷ್ಟೊಂದು ಆಶ್ಚರ್ಯಗೊಂಡಿವೆ? ಸೊ ಗೆಳೆಯರೆ, ನಿಮಗೆ ನೆನಪಿರಬಹುದು, ಕೆಲವು ದಿನಗಳ ಹಿಂದೆ ಇರಾನ್ ಮತ್ತು ಇಸ್ರೇಲ್ ನಡುವೆ 12 ದಿನಗಳ ಕಾಲ ಭೀಕರ ಯುದ್ಧ ನಡೆದಿತ್ತು. ಹಾಗೂ ಆ ಸಮಯದಲ್ಲಿ ಇರಾನ್ ಇಸ್ರೇಲ್ ಮೇಲೆ ಕ್ಷಿಪಣಿಗಳ ಮಳೆಯನ್ನೇ ಸುರಿಸಿತ್ತು. ಇಸ್ರೇಲ್ ಹತ್ತಿರ ಇರುವ ಐರನ್ ಡೋಮ್, ಆರೋ ಮತ್ತು ಡೇವಿಡ್ ಸ್ಲಿಂಗ್ನಂತಹ ರಕ್ಷಣಾ ವ್ಯವಸ್ಥೆಗಳನ್ನು ಯಾರು ಭೇದಿಸಲು ಸಾಧ್ಯವಿಲ್ಲ ಅಂತ ಜಗತ್ತು ನಂಬಿತ್ತು. ಆದರೆ ಇರಾನ್ನ ಫತೇಹ್ 2, ಸೆಜಿಲ್ ಮತ್ತು ಖುರಮ್ಶರ್ನಂತಹ ಕ್ಷಿಪಣಿಗಳು ಇಸ್ರೇಲ್ನ ರಕ್ಷಣಾ ವ್ಯವಸ್ಥೆಯನ್ನ ಭೇದಿಸಿ ಒಳನುಗ್ಗಿ ತಾಂಡವಾಡಿದ್ದವು. ಹಾಗೂ ಇದು ಹೇಗೆ ಸಾಧ್ಯವಾಯಿತು ಅನ್ನೋದರ ಬಗ್ಗೆ ಇಸ್ರೇಲ್ ಮತ್ತು ಅಮೆರಿಕ ಕೂಡ ತಲೆ ಕೆಡಿಸಿಕೊಂಡಿದ್ದವು. ಆಮೇಲೆ ಗೊತ್ತಾಗಿದ್ದು ಏನಂದ್ರೆ, ಇರಾನ್ ಬಳಸಿದ ಆ ಕ್ಷಿಪಣಿಗಳು ಸಾಮಾನ್ಯವಾದವುಗಳಲ್ಲ, ಅವು ಗಾಳಿಯಲ್ಲಿ ಹಾರುವಾಗ ತಮ್ಮ ದಾರಿಯನ್ನು ಬದಲಿಸುವ ಸಾಮರ್ಥ್ಯ ಹೊಂದಿದ್ದವು. ಹಾಗೂ ಸರಿಯಾಗಿ ಇದೇ ಮಾದರಿಯಲ್ಲಿ ಇದೇ ತಂತ್ರಜ್ಞಾನವನ್ನು ಕರಗತ ಮಾಡಿಕೊಂಡು ಈಗ ಭಾರತ ತನ್ನ ಸ್ವದೇಶಿ ಕ್ಷಿಪಣಿ ಪ್ರಳಯನ್ನು ಯಶಸ್ವಿಯಾಗಿ ಪರೀಕ್ಷಿಸಿದೆ. ಗೆಳೆಯರೆ, ಜಗತ್ತಿನ ಬೆಸ್ಟ್ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಸೋಲಿಸಿದ ತಂತ್ರಜ್ಞಾನವನ್ನು ಭಾರತ ಇಷ್ಟು ಬೇಗ ಹೇಗೆ ಪಡೆದುಕೊಂಡಿತ್ತು ಅನ್ನುವುದೇ ಅಮೆರಿಕ ಮತ್ತು ಇಸ್ರೇಲ್ನ ಆಶ್ಚರ್ಯಕ್ಕೆ ಕಾರಣವಾಗಿದೆ. ಈ ಹೋಲಿಕೆ ಯಾಕೆ ಸರಿ ಇದೆ ಅಂದ್ರೆ, ಪ್ರಳಯ್ ಒಂದು ಕ್ವಾಸಿ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ. ಸಾಮಾನ್ಯ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಒಂದು ನಿರ್ದಿಷ್ಟ ಮಾರ್ಗದಲ್ಲಿ ಚಲಿಸುತ್ತವೆ. ಆಗ ರೆಡಾರ್ಗಳು ಅದನ್ನು ಸುಲಭವಾಗಿ ಪತ್ತೆ ಹಚ್ಚಿ ಹೊಡೆದುರುಳಿಸುತ್ತವೆ. ಆದರೆ ನಮ್ಮ ಪ್ರಳಯ್ ಕ್ಷಿಪಣಿ ತನ್ನದೇ ಆದ ಬುದ್ಧಿವಂತಿಕೆಯನ್ನ ಹೊಂದಿದೆ ಹಾಗೂ ಇದು ಗಾಳಿಯಲ್ಲಿ ಹಾರುವಾಗ ಅರ್ಧ ದಾರಿಯಲ್ಲಿ ತನ್ನ ದಿಕ್ಕನ್ನು ಬದಲಿಸಿಕೊಳ್ಳಬಲ್ಲದು ಮತ್ತು ಇದು ಗಾಳಿಯಲ್ಲಿ ಪಲ್ಟಿ ಕೂಡ ಹೊಡೆಯಬಲ್ಲದು. ಒಂದ್ ವೇಳೆ ಶತ್ರುವಿನ ರೆಡಾರ್ ಇದನ್ನ ಟ್ರ್ಯಾಕ್ ಮಾಡಿದಾಗ ಮಿಸೈಲ್ ಎ ಅನ್ನೋ ಜಾಗದಲ್ಲಿ ಬೀಳ್ತದೆ ಅಂತ ಅದು ಲೆಕ್ಕಾಚಾರ ಆಗ್ತದೆ. ಆದ್ರೆ ಪ್ರಳಯ್ ಕ್ಷಿಪಣಿ ಇದ್ದಕ್ಕಿದ್ದಂತೆ ತಿರುವು ಪಡೆದು ಬಿ ಜಾಗದಲ್ಲಿ ಹೋಗಿ ಬೀಳ್ತದೆ. ಹಾಗೂ ಇದೇ ಸಾಮರ್ಥ್ಯ ಇಸ್ರೇಲ್ ಮತ್ತು ಅಮೆರಿಕವನ್ನ ಬೆಚ್ಚಿ ಬೀಳಿಸಿದೆ. ಯಾಕಂದ್ರೆ ಸದ್ಯಕ್ಕೆ ಈ ತಂತ್ರಜ್ಞಾನಕ್ಕೆ ಪೂರ್ಣ ಪ್ರಮಾಣದ ಪರಿಹಾರ ಯಾರ ಹತ್ತಿರವೂ ಕೂಡ ಇಲ್ಲ. ಈ ಕ್ಷಿಪಣಿ ತನ್ನ ಕೊನೆಯ ಹಂತದಲ್ಲಿ ಶತ್ರುವನ್ನ ಯಾಮಾರಿಸಿ ನಾಶ ಮಾಡಲೆಂದೇ ಹುಟ್ಟಿದೆ. ಗೆಳೆಯರೆ, ವರ್ಷದ ಕೊನೆಯ ದಿನ ಒಡಿಶಾದ ಡಾಕ್ಟರ್ APJ Abdul Kalam ದ್ವೀಪದಿಂದ DRDO ಈ ಮಹಾವಿನಾಶಕ ಕ್ಷಿಪಣಿಯನ್ನ ಪರೀಕ್ಷಿಸಿತು. ಹಾಗೇನೆ ಇಲ್ಲಿ ಗಮನಿಸಿ ಗೆಳೆಯರೆ, ಇದೊಂದು ಸಾಮಾನ್ಯ ಟೆಸ್ಟ್ ಆಗಿರಲಿಲ್ಲ. ರಕ್ಷಣಾ ತಜ್ಞರ ಭಾಷೆಯಲ್ಲಿ ಇದನ್ನ ಸಾಲ್ವೋ ಲಾಂಚ್ ಅಂತ ಕರೆಯುತ್ತಾರೆ. ಇದರರ್ಥ ಶತ್ರುಗಳ ಮೇಲೆ ಎರಡೆರಡು ಏಟು ನೀಡುವುದು. ಹೌದು, DRDO ಒಂದೇ ಮೊಬೈಲ್ ಲಾಂಚರ್ನಿಂದ ಅತಿ ಕಡಿಮೆ ಸಮಯದ ಅಂತರದಲ್ಲಿ ಒಂದರ ಹಿಂದೊಂದು ಎರಡು ಪ್ರಳಯ ಕ್ಷಿಪಣಿಗಳನ್ನ ಹಾರಿಸಿತು. ಹಾಗೂ ಯುದ್ಧ ಭೂಮಿಯಲ್ಲಿ ತಂತ್ರಜ್ಞಾನ ಒಂದು ಗೇಮ್ ಚೇಂಜರ್ ಆಗಲಿದೆ. ಗೆಳೆಯರೆ, ಇದರಿಂದ ನೀವು ಸ್ವಲ್ಪ ಯೋಚನೆ ಮಾಡಿ ನೋಡಿ. ಶತ್ರುವಿನ ತಲೆಯ ಮೇಲೆ ಒಂದು ಕ್ಷಿಪಣಿ ಬರ್ತಾ ಇದೆ, ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅದನ್ನ ತಡೆಯುವಲ್ಲಿ ಬಿಜಿ ಆಗಿರ್ತದೆ. ಅಷ್ಟರಲ್ಲೇ ಇದ್ದಕ್ಕಿದ್ದಂತೆ ಅದೇ ದಾರಿಯಲ್ಲಿ ಮತ್ತೊಂದು ಕ್ಷಿಪಣಿ ಬಂದು ಎರಗುತ್ತದೆ. ಆಗ ಶತ್ರುವಿನ ಸಿಸ್ಟಮ್ ಕನ್ಫ್ಯೂಸ್ ಆಗ್ಬಿಡ್ತದೆ, ಅವರ ಕಂಪ್ಯೂಟರ್ ಕೂಡ ಹ್ಯಾಂಗ್ ಆಗ್ತದೆ. ಹಾಗೂ ಒಂದು ವೇಳೆ ಅವರು ಮೊದಲ ಕ್ಷಿಪಣಿಯನ್ನ ತಡೆದರು, ಹಿಂದೆ ಬರುವ ಎರಡನೇ ಕ್ಷಿಪಣಿ ಅವರ ಡಿಫೆನ್ಸ್ ಸಿಸ್ಟಮ್ ಅನ್ನೇ ಉಡಾಯಿಸಿ ಬಿಡುತ್ತದೆ. ಗೆಳೆಯರೆ, ಪ್ರಳಯ ಕ್ಷಿಪಣಿಯ ಈ ಡಬಲ್ ಅಟ್ಯಾಕ್ ಶತ್ರುಗಳ ಬಂಕರ್ಗಳು, ಏರ್ ಬೇಸ್ಗಳು ಮತ್ತು ಆಯಾಕಟ್ಟಿನ ಜಾಗಗಳನ್ನ ಕಣ್ಣು ಮುಚ್ಚಿ ತೆಗೆಯುವುದರೊಳಗೆ ಬೂದಿ ಮಾಡಬಲ್ಲದು. ಸೊ ಈ ಪರೀಕ್ಷೆಯನ್ನ ಸಮುದ್ರದಲ್ಲಿನ ಹಡಗುಗಳಿಂದ ಗಮನಿಸಲಾಗಿತ್ತು ಮತ್ತು ಎರಡು ಕ್ಷಿಪಣಿಗಳು ಅತ್ಯಂತ ನಿಖರವಾಗಿ, ಅಂದ್ರೆ ಪಿನ್ ಪಾಯಿಂಟ್ ಅಕ್ಯುರಸಿಯೊಂದಿಗೆ ತಮ್ಮ ಗುರಿಯನ್ನು ಧ್ವಂಸ ಮಾಡಿವೆ ಅಂತ ವರದಿಗಳು ಹೇಳಿವೆ. ಹಾಗೇನೆ ಗೆಳೆಯರೆ, ಈ ಕ್ಷಿಪಣಿಯ ಮತ್ತೊಂದು ವಿಶೇಷವಾದ ವಿಶೇಷತೆ ಇದೆ ಹಾಗೂ ಅದು ಇದನ್ನ ಚೀನಾ ಮತ್ತು ಈ ಪಾಕಿಸ್ತಾನಕ್ಕೆ ಯಮರಾಜನನ್ನಾಗಿ ಮಾಡ್ತದೆ. ಹಾಗೂ ಅದೇ ಇದರ ಇಂಧನ. ಹೌದು, ಪ್ರಳಯ ಕ್ಷಿಪಣಿಯಲ್ಲಿ ಸಾಲಿಡ್ ಪ್ರೊಪೆಲೆಂಟ್ ಅಂದ್ರೆ ಘನ ಇಂಧನವನ್ನ ಬಳಸಲಾಗಿದೆ. ಗೆಳೆಯರೆ, ಯುದ್ಧದ ಸಮಯದಲ್ಲಿ ಲಿಕ್ವಿಡ್ ಫ್ಯೂಯಲ್ ಅನ್ನು ತುಂಬುವುದಕ್ಕಾಗಿ ಗಂಟೆಗಟ್ಟಲೆ ಸಮಯ ಬೇಕಾಗ್ತದೆ ಮತ್ತು ಅದು ಅಪಾಯಕಾರಿ ಕೂಡ. ಆದರೆ ಸಾಲಿಡ್ ಫ್ಯೂಯಲ್ ಇರುವುದರಿಂದ ಕ್ಷಿಪಣಿಗಳು ಯಾವಾಗಲೂ ರೆಡಿ ಟು ಫೈರ್ ಮೋಡ್ನಲ್ಲಿ ಇರ್ತವೆ. ಜಸ್ಟ್ ಬಟನ್ ಅನ್ನು ಒತ್ತಿ ಮಿಸೈಲ್ ಲಾಂಚ್ ಆಗ್ಬಿಡ್ತದೆ ಹಾಗೂ ತಕ್ಷಣಕ್ಕೆ ದಾಳಿ ಮಾಡುವುದಕ್ಕಾಗಿ ಇದು ಬಹಳ ಮುಖ್ಯ ಮತ್ತು ಭಾರತ ಇದರಲ್ಲಿ ಪರಿಣಿತಿಯನ್ನ ಸಾಧಿಸಿದೆ. ಚೀನಾ ಮತ್ತು ಪಾಕಿಸ್ತಾನದ ಹತ್ತಿರ ಇರುವ S-400 ಮತ್ತು HQ-9 ಅಂತಹ ಡಿಫೆನ್ಸ್ ಸಿಸ್ಟಮ್ಗಳನ್ನ ಭೇದಿಸಲೆಂದೇ ಭಾರತ ಈ ತಯಾರಿಯನ್ನ ನಡೆಸಿದೆ.
ಗೆಳೆಯರೆ, ನಮ್ಮ ರಕ್ಷಣೆಗೆ S-400 ಹೇಗೆ ಬಲ ನೀಡಿದೆಯೋ ಅದೇ ರೀತಿ ಶತ್ರುಗಳ ರಕ್ಷಣಾ ವ್ಯವಸ್ಥೆಯನ್ನು ಮುರಿಯುವುದಕ್ಕಾಗಿ ನಮಗೆ ಪ್ರಳಯ ಬೇಕಿತ್ತು. ಎಕ್ಸ್ಪರ್ಟ್ಸ್ ಅವರು ಹೇಳುವ ಪ್ರಕಾರ ಈ ಕ್ಷಿಪಣಿಯನ್ನು ವಿಶೇಷವಾಗಿ ಶತ್ರುಗಳ ಆಂಟಿ ಬ್ಯಾಲಿಸ್ಟಿಕ್ ಮಿಸೈಲ್ ಸಿಸ್ಟಮ್ ಅನ್ನ ನಾಶಪಡಿಸಲೆಂದೇ ವಿನ್ಯಾಸಗೊಳಿಸಲಾಗಿದೆ. ಅಂದ್ರೆ ಇದು ಶತ್ರುವಿನ ಗುರಾಣಿಯನ್ನು ಒಡೆದು ಅವರ ಎದೆಗೆ ಚೂರಿ ಹಾಕುವ ಅಸ್ತ್ರವಾಗಿದೆ. ಗೆಳೆಯರೆ, ಇಲ್ಲಿ ಈ ಅಮೆರಿಕ ಮತ್ತು ಇಸ್ರೇಲ್ ಆಶ್ಚರ್ಯ ಪಡಲು ಇನ್ನೊಂದು ದೊಡ್ಡ ಕಾರಣವೇನೆಂದ್ರೆ ಭಾರತ ಈ ತಂತ್ರಜ್ಞಾನವನ್ನು ಸಂಪೂರ್ಣವಾಗಿ ಸ್ವದೇಶಿ ಮಟ್ಟದಲ್ಲಿ ಅಭಿವೃದ್ಧಿಪಡಿಸಿದೆ ಹಾಗೂ ಅದು ಕೂಡ ಯಾವುದೇ ವಿದೇಶಿ ಸಹಾಯವಿಲ್ಲದೆ. ಎಕ್ಸ್ಪರ್ಟ್ ಪ್ರಕಾರ ಭಾರತದ ಪ್ರಳಯ ಕ್ಷಿಪಣಿಯ ಸಾಮರ್ಥ್ಯವು ರಷ್ಯಾದ ಭಯಾನಕ ಇಸ್ಕಾಂದರ್ ಎಂ ಕ್ಷಿಪಣಿಗೆ ಸಮಾನವಾಗಿದೆ ಹಾಗೂ ಈ ಇಸ್ಕಾಂದರ್ ಕ್ಷಿಪಣಿ ಉಕ್ರೇನ್ ಯುದ್ಧದಲ್ಲಿ ಎಂಥ ವಿನಾಶವನ್ನುಂಟು ಮಾಡಿದೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಗೆಳೆಯರೆ, ಇಲ್ಲಿಯವರೆಗೆ ಇಂತಹ ಕ್ವಾಸಿ ಬ್ಯಾಲಿಸ್ಟಿಕ್ ತಂತ್ರಜ್ಞಾನದ ಮೇಲೆ ಕೇವಲ ರಷ್ಯಾ ಮತ್ತು ಚೀನಾದ ಏಕಸ್ವಾಮ್ಯ ಇತ್ತು. ಆದರೆ ಈಗ ಭಾರತ ಆ ಕ್ಲಬ್ಗೆ ಲಗ್ಗೆ ಇಟ್ಟಿದೆ. ಇನ್ನೊಂದು ಮುಖ್ಯ ವಿಷಯ ಅಂದ್ರೆ ಈ ಕ್ಷಿಪಣಿಯು ಭಾರತದ ಮುಂಬರುವ ಇಂಟಿಗ್ರೇಟೆಡ್ ರಾಕೆಟ್ ಫೋರ್ಸ್ನ ಬೆನ್ನೆಲುಬಾಗಲಿದೆ. ಭಾರತ ಸರ್ಕಾರವು ಇದನ್ನು ವಾಯುಸೇನೆ ಮತ್ತು ಭೂಸೇನೆ ಎರಡಕ್ಕೂ ನೀಡುವ ಅನುಮತಿಯನ್ನ ನೀಡಿದ್ದು, ಇದನ್ನು ಚೀನಾ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ನಿಯೋಜಿಸಲಾಗುವುದು. ಈ ಕ್ಷಿಪಣಿಯು 150ರಿಂದ 500 ಕಿಲೋಮೀಟರ್ ದೂರದವರೆಗೆ ದಾಳಿ ಮಾಡಬಲ್ಲದು. ಅಂದರೆ ಈ ವ್ಯಾಪ್ತಿಯಲ್ಲಿ ಶತ್ರುವಿನ ಯಾವುದೇ ನೆಲೆ ಇನ್ಮೇಲೆ ಸುರಕ್ಷಿತವಲ್ಲ. ಪಿನಾಕ ರಾಕೆಟ್ ಮತ್ತು ಅಗ್ನಿ ಕ್ಷಿಪಣಿಗಳ ನಡುವೆ ಇದ್ದ ಅಂತರವನ್ನ ಈ ಪ್ರಳಯ್ ಮಿಸೈಲ್ ತುಂಬಲಿದೆ. ಗೆಳೆಯರೆ, ಈ ಪರೀಕ್ಷೆಯು ಏನ್ ಸಾಬೀತುಪಡಿಸಿದೆ ಅಂದ್ರೆ ಭಾರತ ಈಗ ಮಿಸೈಲ್ ವಾರ್ಫೇರ್ನ ಮುಂದಿನ ಹಂತಕ್ಕೆ ಕಾಲಿಟ್ಟಿದೆ. ನಾವೀಗ ಶತ್ರುವಿನ ಯಾವುದೇ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಭೇದಿಸಲು ಶಕ್ತರಾಗಿದ್ದೇವೆ. ಹಾಗೂ ಇದು ಕೇವಲ ಒಂದು ಕ್ಷಿಪಣಿ ಅಲ್ಲ, ಇದು ನವ ಭಾರತದ ಆತ್ಮವಿಶ್ವಾಸವಾಗಿದೆ. ನಾವು ನಮ್ಮ ರಕ್ಷಣೆಗಾಗಿ ಯಾರ ಮೇಲೂ ಅವಲಂಬಿತರಾಗಿಲ್ಲ ಅನ್ನೋದು ಇದು ಸಾರಿ ಹೇಳ್ತಾ ಇದೆ. ಸೊ ಗೆಳೆಯರೆ, ಭಾರತದ ಈ ಯಶಸ್ಸು ಮತ್ತು DRDOದ ಈ ಮಾಸ್ಟರ್ ಸ್ಟ್ರೋಕ್ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತದಿಂದ ಮತ್ತಷ್ಟು ಕ್ಷಿಪಣಿಗಳನ್ನು ತಯಾರಿಸಬೇಕೇ? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಖಂಡಿತ ಬರೆಯಿರಿ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.